ನೋಡಿ, ಚಿಕ್ಕಮಗಳೂರು ಟು ಹಾಸನ್ನು ಒಂದು ಬೇಬಿ ಕರ್ಕೊಂಡು ಹೋಗ್ತಾ ಇರೋದು. ಸ್ಟ್ರೀಟ್ ಲೈಟ್ ಅಲ್ಲ, ಈವನ್ ಒಂದು ಆ್ಯರೋ ಮಾರ್ಕ್ ತನಕನೂ ಇಲ್ಲ ರೋಡಲ್ಲಿ. ಯಾವ ಟೈಪ್ ಹೋಗ್ಬೇಕು ಹೇಳಿ? ಎಷ್ಟು ಆಕ್ಸಿಡೆಂಟ್ ಆಗುತ್ತೆ, ಎಷ್ಟು ಪ್ರಾಣ ಹೋಗುತ್ತೆ ಹೇಳಿ. ಇದು ಗೌರ್ಮೆಂಟ್ ಅವ್ರಿಗೆ ಸಹ ಯಾರಿಗೆ ಗೊತ್ತಾಗಲ್ಲ. ಇದು ಈ ರೂಟಲ್ಲಿ 1% ರೋಡ್ ಕಾಣಿಸ್ತಾ ಇಲ್ಲ. ಆಯ್ತಾ? ಹೆಂಗ್ ಹೋಗ್ಬೇಕು ನೀವು ಹೇಳಿ? ಬೇಬಿಗೆ ತೋರಿಸ್ತೀನಿ ಎಷ್ಟು ಕ್ರಿಟಿಕಲ್ ಐತೆ ಬೇಬಿ ನೋಡಿ.
ಅಪಾಯಕ್ಕೆ ಆಹ್ವಾನ ಕೊಡ್ತಿದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು. ಮೃತ್ಯು ರಸ್ತೆಯಲ್ಲಿ ಪುಟ್ಟ ಕಂದಮ್ಮನನ್ನ ಬದುಕಿಸೋದಕ್ಕೆ ಹರಸಾಹಸ. ಚಿಕ್ಕಮಗಳೂರು ಹಾಸನ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಚಾಲಕನ ಒದ್ದಾಟ. ಮಂಜು ಮುಸುಕಿದ ದಾರಿಯಲ್ಲಿ ಡ್ರೈವಿಂಗ್ ಮಾಡೋದೇ ಸವಾಲು. ಹಂಪ್ಗಳು ಕಾಣಲ್ಲ, ರೋಡ್ ಯಾವುದಂತೂ ಗೊತ್ತಾಗಲ್ಲ. ರಸ್ತೆ ಬದಿ ಚಿಹ್ನೆಗಳನ್ನ ಹಾಕದ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು. ಯಾವುದೇ ಮಾರ್ಕ್ ಇಲ್ಲದೆ ಇರೋದ್ರಿಂದ ಡ್ರೈವಿಂಗ್ ಮಾಡೋದಕ್ಕೆ ಹರಸಾಹಸ. ಕೊನೆಗೂ ಮಂಜು ಮುಸುಕಿದ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಚಲಾಯಿಸಿದ ಜಿಶಾನ್. ಮಗುವಿನ ಜೀವವನ್ನ ಕಾಪಾಡುವಲ್ಲಿ ಯಶಸ್ವಿಯಾದ ಆಂಬ್ಯುಲೆನ್ಸ್ ಚಾಲಕ. ಪ್ಲೀಸ್ ರಸ್ತೆಯನ್ನ ಸರಿ ಮಾಡಿ ಅಂತ ಪರಿಪರಿಯಾಗಿ ಬೇಡ್ಕೊಂಡಿರುವ ಜಿಶಾನ್. ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಒಂದಷ್ಟು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಪಾಯವನ್ನ ಕಟ್ಟಿಟ್ಕೊಂಡೇ ಓಡಾಡಬೇಕಾದಂತಹ ಪರಿಸ್ಥಿತಿ ಇದೆ. ಚಿಕ್ಕಮಗಳೂರು ಹಾಸನ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಚಾಲಕರೊಬ್ರು ಒದ್ದಾಡಿದ್ದಾರೆ. ಒಂದು ಪುಟ್ಟ ಮಗುವಿನ ಜೀವವನ್ನ ಉಳಿಸೋದಕ್ಕೆ ಅವರು ಹರಸಾಹಸವನ್ನೇ ಪಟ್ಟಿದ್ದಾರೆ. ಮಂಜು ಮುಸುಕಿದ ದಾರಿಯಲ್ಲಿ ಡ್ರೈವಿಂಗ್ ಮಾಡೋದೇ ಸವಾಲು. ಹೇಗಿದ್ರೂ ಕೂಡ ಆ ಸವಾಲನ್ನ ಸ್ವೀಕರಿಸಿ ಮಗುವಿನ ಜೀವವನ್ನ ಉಳಿಸೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಈ ರಸ್ತೆಯಲ್ಲಿ ಹಂಪ್ಗಳು ಕಾಣೋದಿಲ್ಲ, ರೋಡ್ ಯಾವುದಂತ ಗೊತ್ತೇ ಆಗಲ್ಲ. ಮಂಜು ಮುಸುಕಿದ ದಾರಿಯಲ್ಲಿ ನಿಜಕ್ಕೂ ಡ್ರೈವಿಂಗ್ ಮಾಡೋದು ದೊಡ್ಡ ಹರಸಾಹಸ. ರಸ್ತೆ ಬದಿ ಚಿಹ್ನೆಗಳನ್ನ ಕೂಡ ಹಾಕಿಲ್ಲ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು. ಯಾವುದೇ ಮಾರ್ಕ್ ಇಲ್ಲದೆ ಇರೋದ್ರಿಂದ ಡ್ರೈವಿಂಗ್ ಮಾಡೋದಕ್ಕೆ ವಾಹನ ಸವಾರರು ಹರಸಾಹಸ ಪಡಬೇಕಾಗತ್ತೆ. ಕೊನೆಗೂ ಮಂಜು ಮುಸುಕಿದ ರಸ್ತೆಯಲ್ಲೇ ಆಂಬ್ಯುಲೆನ್ಸ್ ಅನ್ನ ಚಲಾಯಿಸಿದ್ದಾರೆ ಚಾಲಕ ಜಿಶಾನ್. ಆ ಮೂಲಕ ಮಗುವಿನ ಜೀವವನ್ನ ಕಾಪಾಡಿದ್ದಾರೆ. ತನಗೆ ಸಾಕಷ್ಟು ಸವಾಲಿದ್ರೂ ಕೂಡ ಅದೆಲ್ಲವನ್ನ ಕೂಡ ಸ್ವೀಕರಿಸಿ ಮಗುವಿನ ಜೀವವನ್ನ ಉಳಿಸಿದ್ದಾರೆ. ಅಲ್ಲದೆ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ, ದಯವಿಟ್ಟು ರಸ್ತೆಯನ್ನ ಸರಿ ಮಾಡಿ, ಇಂತಹ ಸಂದರ್ಭದಲ್ಲಿ ಎಷ್ಟು ಕಷ್ಟ ಆಗತ್ತೆ ವಾಹನ ಸವಾರರಿಗೆ, ನಾನೆಷ್ಟು ಸವಾಲನ್ನ ಅನುಭವಿಸಿದೆ, ನಾನೆಷ್ಟು ಕಷ್ಟಪಟ್ಟೆ ಎಲ್ಲವನ್ನ ಕೂಡ ಹೇಳಿದ್ದಾರೆ. ದಯವಿಟ್ಟು ರಸ್ತೆ ಸರಿ ಮಾಡಿ ಅಂತ ಪರಿಪರಿಯಾಗಿ ಆಂಬ್ಯುಲೆನ್ಸ್ ಚಾಲಕ ಜಿಶಾನ್ ಬೇಡ್ಕೊಂಡಿದ್ದಾರೆ.
ನೋಡಿ, ಚಿಕ್ಕಮಗಳೂರು ಟು ಹಾಸನ್ನು ಒಂದು ಬೇಬಿ ಕರ್ಕೊಂಡು ಹೋಗ್ತಾ ಇರೋದು. ನೋಡಿ ಯಾವ ಟೈಪು ತೊಂದರೆ ಆಗ್ತಿದೆ ಅಂದರೆ, ಸ್ಟ್ರೀಟ್ ಲೈಟ್ ಅಲ್ಲ, ಈವನ್ ಒಂದು ಆ್ಯರೋ ಮಾರ್ಕ್ ತನಕನೂ ಇಲ್ಲ ರೋಡಲ್ಲಿ. ಯಾವ ಟೈಪ್ ಹೋಗ್ಬೇಕು ಹೇಳಿ? ಅದೇ ರಾಜಕಾರಣಿಗಳು ಮಕ್ಕಳಿದ್ರೆ ಏನಂದಿದ್ರೆ ಯಾವ ಟೈಪಲ್ಲಿ ಹೆಂಗೆ ಹೋಗ್ತೀರಾ ನೀವೇ ಹೇಳಿ. ಎಷ್ಟು ಕಷ್ಟ, ಎಷ್ಟು ಕ್ರಿಟಿಕಲ್ ಕೇಸ್ ಐತೆ, ಹೋಗ್ತಾ ಇದ್ದೀವಿ ರೋಡಲ್ಲಿ. ನೋಡಿ ಇಬ್ನಿ ಯಾವ ಟೈಪ್ ಐತೆ, ಹೆಂಗೆ ಹೋಗ್ತಾರೆ, ಎಷ್ಟು ಆಕ್ಸಿಡೆಂಟ್ ಆಗುತ್ತೆ, ಎಷ್ಟು ಪ್ರಾಣ ಹೋಗುತ್ತೆ ಹೇಳಿ. ಇದು ಗೌರ್ಮೆಂಟ್ ಅವ್ರಿಗೆ ಸಹ ಯಾರಿಗೆ ಗೊತ್ತಾಗಲ್ಲ. ಇದು ಅವ್ರವ್ರ ಮನೇಲಿ ಅವ್ರು ಇರ್ತಾರೆ, ಅವ್ರಿಗೇನು ಗೊತ್ತಿರತ್ತೆ? ಬರೀ ದುಡ್ಡು ತಗೊಂಡು ತಿನ್ನೋಕ್ಕಷ್ಟೇ ಆಗಿರೋದು. ನೋಡಿ ಒಂದು ಮಗು ಎಷ್ಟು ಕ್ರಿಟಿಕಲ್ ಐತೆ, ಹಾಸನಿಗೆ ಹೋಗ್ಬೇಕು. ಈ ರೂಟಲ್ಲಿ 1% ರೋಡ್ ಕಾಣಿಸ್ತಾ ಇಲ್ಲ, ಆಯಿತಾ? ಹೆಂಗೆ ಹೋಗ್ಬೇಕು ನೀವೇ ಹೇಳಿ. ಅದಕ್ಕೋಸ್ಕರ ಆಗದಷ್ಟು ಜಲ್ದಿ ನಮಗೆ ರೋಡ್ ಸೈಡಲ್ಲಿ ಆ್ಯರೋ ಮಾರ್ಕು ರಿಫ್ಲೆಕ್ಟರ್ ಹಾಕ್ಕೊಟ್ರೆ ತುಂಬ ಒಂದು ಅನುಕೂಲ ಆಗುತ್ತೆ. ನೋಡಿ ಈ ಟೈಪು ಎಷ್ಟು ಕಿಲೋಮೀಟ್ರ್, 70 ಕಿಲೋಮೀಟ್ರ್ ಚಿಕ್ಕಮಗಳೂರು ಟು ಹಾಸನ್ ಹೆಂಗೆ ಬರ್ಬೇಕು ನೀವೇ ಹೇಳಿ. ದಯವಿಟ್ಟು ಇದು ಗಮನಕ್ಕೆ ತಗೊಂಡು ಆಯಿತಾ, ಚೂರು ಸಹಕಾರ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಆಕ್ಸಿಡೆಂಟ್ಗಳು ಸಿಕ್ಕಾಪಟ್ಟೆ ಆಗತ್ತೆ. ಮತ್ತು ಈ ಟೈಪು ಕ್ರಿಟಿಕಲ್ ಕೇಸ್ ಇದ್ದರೆ ಯಾವ ಟೈಪ್ ಹೋಗಬೇಕು ನೋಡಿ. ನೋಡಿ ಬೇಬಿಗೆ ಬೇಕಾದ್ರೆ ತೋರಿಸ್ತೀನಿ, ಬೇಬಿ ಎಷ್ಟು ಕಂಡೀಷನಲ್ಲಿ ಬ್ಯಾಡ್ ಇದ್ದಾರೆ ಅಂತ ಹೇಳಿ. ನೋಡಿ ನೋಡಿ ನೀವೇ ಯಾವ ಟೈಪ್ ಇದೆ. 70 ಕಿಲೋಮೀಟ್ರ್ ಇದೆ ನಮಗೆ ಚಿಕ್ಕಮಗಳೂರು ಟು ಹಾಸನ್. 70 ಕಿಲೋಮೀಟ್ರ್, 70 ಕಿಲೋಮೀಟ್ರು ಇದೇ ಟೈಪ್ ಇದೆ. ನೋಡಿ ನೋಡಿ ಬೇಬಿಗೆ ತೋರಿಸ್ತೀನಿ ಎಷ್ಟು ಕ್ರಿಟಿಕಲ್ ಐತೆ ಬೇಬಿ. ನೋಡಿ ನೋಡಿ ಎಷ್ಟು ಕ್ರಿಟಿಕಲ್ ಐತೆ, ಹೆಂಗೆ ಹೋಗ್ಬೇಕು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.